ಚಿಕ್ಕೋಡಿ ಲಿಂಗಾಯತ ಪಂಚಮಸಾಲಿಗಳು ಜಾತಿ ಗಣತಿಯಲ್ಲಿ ಏನನ್ನ ಬರೆಸಬೇಕು ಎನ್ನುವ ಕುರಿತು ಸೆಪ್ಟೆಂಬರ್ ಹದಿನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಚಿಕ್ಕೋಡಿ ಪಟ್ಟಣದ ಕೇಶವ ಕಲಾಭವನದಲ್ಲಿ ಸಭೆ ಆಯೋಜಿಸಲಾಗಿದೆ ಎಂದು ಕೂಡಲ ಸಂಗಮದ ಬಸವ ಜಯಜಯ ಮೃತ್ಯಂಜಯ ಸ್ವಾಮೀಜಿ ಹೇಳಿದರು ಚಿಕ್ಕೋಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ರು ರಾಜ್ಯ ಸರ್ಕಾರದಿಂದ ಜಾತಿಗಣತಿಗೆ ನಿರ್ಧಾರ ಮಾಡಿದ ಹಿನ್ನೆಲೆಯಲ್ಲಿ ಸಭೆಯಲ್ಲಿ ಸಲಹೆ ನೀಡಿದ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಂಧುಗಳು ಆಗಮಿಸುವಂತೆ ಸ್ವಾಮೀಜಿ ಮನವಿ ಮಾಡಿದ್ರು ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಯಲಿದ್ದು ಸಭೆ ಬಳಿಕ ಏನು ನಮೂದಿಸಬೇಕು ಎಂದು ಸಮಾಜದ ಬಾಂಧವರಿಗೆ ತಿಳಿಸಲಾಗುವುದು ಎಂದು ಜಯ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಮಾಹಿತಿಯನ್ನ ನೀಡಿದ್ರು ಈ ಸಂದರ್ಭದಲ್ಲಿ ಸುಧಾಕರ ಪಾಟೀಲ ಚಿದಾನಂದ ಕಪಲಿ ಅಶೋಕ ಹರಗಪೋರೆ ಮಹಾದೇವ ಈಟಿ ಮಹದೇವ ಭೇಂಡವಾಡೆ ದುಂಡಪ್ಪ ಕೋಟೆಪ್ಪಗೊಳ ಜಯಾನಂದ ಕಪಲಿ ರಾಜು ಹುದ್ದಾರ ದೇವಪ್ಪ ಕಾಮಗೌಡ ಸಿದ್ದಪ್ಪ ಕಾಮಗೌಡ ಮೀನಾಕ್ಷಿ ಪಾಟೀಲ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ನಾವೆಲ್ಲ ಲಿಂಗಾಯತ ಅಂತ ಬರೆಸ್ತು ಮುಂಚೆ ಯಾವಾಗ ಪಂಚ ಉಳಿದು ಎಲ್ಲ ಪಂಗಡ ತಮ್ಮ ಜಾತಿ ಬರೆಸ್ತಾಯಿದ್ರು ಲಿಂಗಾಯತ ಅಂತ ಬರೆಸುವಂಥ ಪಂಚಾಂಶಗಳು ಮಾತ್ರ ಯಾವಾಗ ನಮ್ಮ ಸಂಘಟನೆ ಶುರುವಾಯಿತು ಈಗ ನಮಗೇನಾಗೈತಿ ನಮ್ಮ ಜಾತಿಯ ಸಂಖ್ಯೆಯನ್ನು ಎಷ್ಟಿದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರವಾಗಿ ಮತ್ತು ಮೀಸಲಾತಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಾವೆಲ್ಲ ಉಪಜಾತಿಯನ್ನ ಬರೆಸ್ಬೇಕನ್ನುವಂಥ ಒಂದು ವಿಚಾರ ಅದಕ್ಕೋಸ್ಕರವಾಗಿ ಫಸ್ಟ್ ಟೈಮ್ ಎರಡು ಸಾವಿರದ ಹದಿನೈದು ಇಷ್ಟಗೂ ಜಾತಿ ನಡಿತ ಮಾಡಿಸ್ತು ಅವತ್ತಿಗೂ ನಮ್ಮ ಸಮಾಜ ಸಂಘಟನೆ ಅಷ್ಟೊಂದು ಪರಿಣಾಮಕಾರಿ ಆಗಿಲ್ಲ ನಾವು ಯಾರಪ್ಪ ಲಿಂಗಾಯತ ಬರ್ತೇವೆ ಬಟ್ ಪಂಚಮ ಸಾಲ ಅಂತ ಹೇಳ್ಕೊಳ್ಳೋದು ಹೋದರೆ ನಮ್ಮ ಒಳಜಾತಿ ಎಷ್ಟನ್ನು ಗೊತ್ತಾಗೋದಿಲ್ಲ ಇದು ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥ ದೊಡ್ಡ ಸಮಾಜ ಮೊದಲಿಂದಲೂ ಲಿಂಗಾಯತ ಅಂತನೂ ಬರೆಸಿರ್ತಕ್ಕಂಥದ್ದು ನಾವೆಲ್ಲ ಹಂಗೆ ಅದು ಈಗ ನಮ್ಮ ಭವಿಷ್ಯಕ್ಕೋಸ್ಕರವಾಗಿ ನಮ್ಮ ಒಳ ಎಲ್ಲರೂ ಮಾಡೋಕ್ಕತ್ತಾರೆ ಹಾಗಾಗಿ ನಮ್ಮ ಒಳಜಾತಿ ಹೆಸರನ್ನು ಬರೆಸ್ಬೇಕಾಗಿರ್ತಕ್ಕಂಥದ್ದು ಅದು ಹಕ್ಕು ಮತ್ತು ಹಿಂದೂ ವರ್ಗದ ಆಯೋಗದವರು ಕೊಟ್ಟಂಥ ಅವಕಾಶ ಇದ್ರ ಸದ್ಬಳಕೆ ಅಂತ ಹೇಳಿ ನಾವೆಲ್ಲ ವಿಚಾರ ಮಾಡಿ ಅದಕ್ಕೆ ಆಲೋಚನೆ ಯಾಕಂದರೆ ಸರ್ಕಾರ ಅದೇ ಏನು ಮಾಡಿದರೆ ಏನು ಬಿಟ್ಟು ಅದು ಹೇಳಕ್ಕೆ ಹೋಗೋಲ್ಲ ಮತ್ತು ಅದು ಹೇಳಿದ್ರೆ ಕೆಲವ್ರಿಗೆ ಭಾಳ ಬೇಜಾರಾಗುತ್ತೆ ಏನಾದರೂ ನೋಡಿದ್ರಿ ಪ್ರಾಮಾಣಿಕವಾದಂಥ ಹೋರಾಟ ಮಾಡುವಂಥ ಹೋರಾಟಗಳ ಮೇಲೆ ಏನೇನಾಯಿತು ಏನು ಕಡೆ ಗೊತ್ತಿದೆ ಅದಕ್ಕೆ ಈಗ ನಮ್ಗೇನು ಮುಂದಿರುವಂಥ ದೊಡ್ಡ ಸವಾಲಿದೆ ಮೀಸಲಾತಿ ಚಳವಳಿಯೋದು ಅವತ್ತು ನಿರಂತರ ಮೀಸಲಾತಿ ಆದೇಶ ಪ್ರಮಾಣ ಪತ್ರ ನಮ್ಮ ಕೈ ಸಿಗೋವರೆಗೂ ಹೋರಾಟ ನಿರಂತರ ಇತ್ತು ಬಟ್ ಈಗ ಮುಂದಿರುವಂಥ ಭಾಳ ದೊಡ್ಡ ಸವಾಲು ಏನು ಅಂದರೆ ಜಾತಿಗಳಿಗೆ ಇದನ್ನು ಸಮರ್ಥವಾಗಿ ಎದುರಿಸಬೇಕು ಅದ್ರ ಕಡೆ ಗಮನ ಕೊಡಿ ಕೆಲಸವನ್ನು ನಾವೇನು ಮಾಡೋದು ಯಾಕಂದರೆ ಕಳೆದ ಹಲವು ಹಲವರ್ ನಿರಂತರ ಐತಿಲ್ಲ ನಮ್ದು ಈಗ ಸರ್ಕಾರಗಳು ಯಾವ ರೀತಿಯಾಗಿ ಕೆಲವೊಂದು ಸ್ಪಂದನೆ ಮಾಡಿರ್ಬೋದು ಕೆಲವು ಸ್ಪಂದನೆ ಮಾಡದೇ ಇರಬಹುದು ಸ್ಪಂದನೆ ಮಾಡಿದಂತ ಹೇಳಿ ನಾವು ಖುಷಿ ಆಗಲ್ಲ ಸ್ಪಂದನೆ ಮಾಡಿಲ್ಲ ನಿರಾಶೆ ಆಗಲ್ಲ ನ್ಯಾಯ ಸಿಗೋವರೆಗೂ ಪ್ರಾಮಾಣಿಕ ಹೋರಾಟವನ್ನು ಮಾಡಿ ಕರ್ನಾಟಕ ಸರ್ಕಾರದ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ರಾಜ್ಯಾದ್ಯಂತ ಜಾತಿ ಗಣಿತಿಯನ್ನು ಮಾಡಲು ಈಗಾಗಲೇ ತೀರ್ಮಾನ ಕೈಗೊಂಡ ಸಿದ್ಧತೆ ಮಾಡಿಕೊಡ್ತೀವಿ ಈ ಕುರಿತಾಗಿ ಲಿಂಗಾಯತ ಪಂಚಮಶಾಲಿಗಳು ಜಾತಿ ಗಣಿತದಲ್ಲಿ ಯಾವುದನ್ನು ಬರೀಬೇಕು ಅಂತೇಳಿ ಕುರಿತು ಸಮಾಲೋಚನೆ ಮಾಡಲಿಕ್ಕೋಸ್ಕರವಾಗಿ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಮಹಾನಗರದಲ್ಲಿರುವ ಕೇಶವ ಕಲಾಭವನದಲ್ಲಿ ರಾಜ್ಯ ಪಂಚಮಶಾಲಿ ವಕೀಲರ ರಾಜ್ಯ ಕಾರ್ಯಕಾರಿಣಿಯನ್ನು ಮತ್ತು ಎರಡನೇ ಹಂತದ ಚಿಂತನಾ ಸಭೆಯನ್ನು ಕರೆಯಲಾಗಿದೆ ಈ ಚಿಂತನಾ ಸಭೆಗೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಮತ್ತು ಎಲ್ಲ ವಕೀಲರ ಬಂಧುಗಳು ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಆಗಮಿಸಿ ಸೂಕ್ತ ಸಲಹೆಗಳನ್ನು ನೀಡಬೇಕು ಅಂತೇಳಿ ಮನವಿ ಮಾಡಿಕೊಡ್ತೀನಿ ಇದರೊಂದಿಗೆ ನಮ್ಮ ಬೆಳಗಾವಿ ಜಿಲ್ಲೆಯ ಪಂಚಮಶಾಲಿ ಸಂಘಟನೆಗಳ ವಿವಿಧ ಘಟಕಗಳ ಎಲ್ಲ ತಾಲೂಕು ಅಧ್ಯಕ್ಷಗಳು ಬರಬೇಕು ಅಂತೇಳಿ ಮನವಿ ಮಾಡಿಕೊಳ್ತೀನಿ ರಾಜ್ಯದ ಸಮಾಜ ಬಂಧುಗಳೇ ಈಗಾಗಲೇ ಈ ಜಾತಿ ಗಣತಿಯಲ್ಲಿ ಯಾವುದನ್ನು ನಮೂದಿಸಬೇಕು ಅಂತೇಳಿ ಚರ್ಚೆ ಮಾಡಲಿಕ್ಕೋಸ್ಕರವಾಗಿ ಕಳೆದ ತಿಂಗಳು ವಿಜಯಪುರದಲ್ಲಿ ರಾಜ್ಯ ಕಾರ್ಯಕಾರಿಣಿಗೆ ಚಿಂತನ ಸಭೆಯನ್ನು ಕರೆಯಲಾಗಿತ್ತು ಆ ಚಿಂತನ ಸಭೆಗೆ ಸುಮಾರು ಹದಿಮೂರು ಜಿಲ್ಲೆಯ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಬಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು ಅದಾದ ನಂತರದಲ್ಲಿ ಎರಡು ಬಾರಿ ವಕೀಲರ ಪರಿಷತ್ತಿನ ಗೂಗಲ್ ಮೀಟ್ ಕರೆದಿದ್ವಿ ನಮ್ಮ ಪಂಚಮಶಾಲಿ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರೊಂದಿಗೂ ಸಮಾಲೋಚನೆ ಮಾಡಲಾಗಿದೆ ಈ ಹಿಂದಿನ ಒಳಗೆ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಒಂದು ಸೂಕ್ತವಾಗಿರ್ತಕ್ಕಂಥ ನಿರ್ಧಾರಗಳನ್ನು ಕೈಗೊಳ್ಳಿಕ್ಕೋಸ್ಕರವಾಗಿ ಮತ್ತೊಮ್ಮೆ ಎರಡನೆಯ ಚಿಂತನಾ ಸಭೆಯನ್ನು ಚಿಕ್ಕೋಡಿ ಮಹಾನಗರದಲ್ಲಿ ಕರೆಯಲಾಗಿದೆ ಚಿಕ್ಕೋಡಿ ತಾಲೂಕು ಮೊದಲಿಂದಲೂ ಪಂಚಮಶಾಲಿ ಮೀಸಲಾತಿ ಹೋರಾಟಕ್ಕೆ ಭಾಳ ಸಹಕಾರ ಕೊಟ್ಟಿರ್ತಕ್ಕಂಥ ತಾಲೂಕು ಕರ್ನಾಟಕದ ಯಾವುದೇ ಮೂಲೆಗಳಲ್ಲಿ ಪಂಚಮಶಾಲಿ ಸಭೆ ಕರೆದಾಗ ಅವರಲ್ಲೂ ತನುಮನ ಧು ಬೆಂಬಲಿಸಿಕೊಂಡು ಬಂದಿರ್ತಕ್ಕಂಥದ್ದು ಹಾಗಾಗಿ ಈಗ ನಮ್ಮ ವಕೀಲರ ಪರಿಷತ್ತು ಸ್ಥಾಪನೆ ಆದಾಗಿಂದ ಬೆಳಗಾವಿ ಹುಬ್ಬಳ್ಳಿ ನಂತರದಲ್ಲಿ ಬೆಂಗಳೂರು ಅದಾದ ನಂತರದಲ್ಲಿ ವಿಜಯಪುರ ಎಲ್ಲ ಕಡೆಯೂ ರಾಜ್ಯ ಮಟ್ಟದ ಕಾರ್ಯಕಾರಿ ಸಭೆಯಾಗಿದೆ ಮೊಟ್ಟ ಮೊದಲ ಬಾರಿಗೆ ಚಿಕ್ಕೋಡಿ ನಡೆಯುವಂಥ ರಾಜ್ಯ ಪಂಚಾಯತ್ ವಕೀಲರ ಕಾರ್ಯಕಾರಿ ಸಭೆಗೆ ಎಲ್ಲ ವಕೀಲರು ತಪ್ಪದೇ ಇದನ್ನೇ ನನ್ನ ಆಮಂತ್ರಣ ತಿಳ್ಕೊಂಡು ನೀವು ಎಟ್ಟರು ಬಂದ್ಬಿಟ್ಟು ಈ ಜಾತಿ ಗಣತಿಯಲ್ಲಿ ಪಂಚಮಸಾರಿಗಳು ಯಾರನ್ನು ನಮಿಸಿ ನಮೂದಿಸಿದರೆ ನಮ್ಮ ನಿಖರವಾದಂಥ ಅಂಕಿ ಸಂಖ್ಯೆ ಗೊತ್ತಾಗುತ್ತೆ ನಮ್ಮ ಮಕ್ಕಳ ಶಿಕ್ಷಣ ಮತ್ತು ಯುವಕರ ಉದ್ಯೋಗಕ್ಕೆ ಮೀಸಲಾತಿ ಚಳುವಳಿಗೆ ಯಾವುದನ್ನು ಬರೆಸಿದ ಅನುಕೂಲ ಆಗುತ್ತೆ ಮತ್ತು ಸಾಮಾಜಿಕವಾಗಿ ರಾಜಕೀಯವಾಗಿ ನಮ್ಮ ಸಮಾಜಕ್ಕೆ ಏನು ಅನುಕೂಲ ಆಗುತ್ತೆ ಅದನ್ನು ನಾವು ಯಾವುದನ್ನು ಬರೆಸ್ಬೇಕನ್ನು ಕುರಿತು ಒಂದು ಸೂಕ್ತವಾದ ತೀರ್ಮಾನಗಳನ್ನು ಕೈಗೊಳ್ಳಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಆದ್ಯಕರ್ತದೆ ಹಾಗಾಗಿ ಅವತ್ತನ್ನು ನಾವೆಲ್ಲ ಕೂತ್ಕೊಂಡು ಒಂದು ನಿರ್ಧಾರವನ್ನು ಕೈಗೊಳ್ತೀವಿ ಆ ನಿರ್ಧಾರ ಕೈಗೊಂಡ ನಂತರದಲ್ಲಿ ಮತ್ತೊಮ್ಮೆ ನಮ್ಮ ಪಂಚಮಸಾರಿ ಸಮಾಜದ ಎಲ್ಲ ಆಲಿಮಾರಿ ಶಾಸಕರ ಸಭೆಯನ್ನು ಸಹ ಶೀಘ್ರದಲ್ಲಿ ಕರ್ತೀವಿ ಆ ಕಾರಣಕ್ಕೋಸ್ಕರವಾಗಿ ಈ ಪಂಚಮಶಾಲಿ ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಎರಡನೇ ಚಿಂತನ ಸಭೆಗೆ ತಾವೆಲ್ಲರೂ ಸಹ ಭಾಗಿಸಬೇಕು ಅಂತೇಳಿ ಮತ್ತೆ ಮನವಿ ಮಾಡ್ಕೊಳ್ತಾ ಬರುವಂಥ ಎಲ್ಲ ನಮ್ಮ ವಕೀಲರಿಗೂ ಪದಾಧಿಕಾರಿಗಳಿಗೆ ಏನು ಮಧ್ಯಾಹ್ನ ಎರಡು ಗಂಟೆಗೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಇಲ್ಲಿನ ಚಿಕ್ಕೋಡಿ ವಕೀಲ ಪರಿಷತ್ತಿನವರು ಏರ್ಪಡಿಸಿದ್ದಾರೆ ಮೂರು ಗಂಟೆಗೆ ಸಭೆ ಆರಂಭವಾಗುತ್ತೆ ಒಂದು ಸಭೆಗಳ ಸಭೆಗಳನ್ನು ಮಾಧ್ಯಮ ಗೋಷ್ಠಿ ಮೂಲಕವಾಗಿ ಚಿಂತನೆಗಳನ್ನು ಸಲಹೆಗಳನ್ನು ಕೊಟ್ಟರೆ ಸಲಹೆಗಳನ್ನು ಮತ್ತು ಏನು ತೀರ್ಮಾನಕ್ಕೂ ಹೇಳೋದುವೆ ಆ ಎಲ್ಲ ತೀರ್ಮಾನಗಳನ್ನು ನಾಡಿನ ಜನತೆಗೆ ಹೇಳಿಕೆ ಇಚ್ಛೆ ಪಡ್ತೀನಿ ಹಾಗಾಗಿ ನಮ್ಮ ಪಂಚಮಶಾಲಿಗಳು ಯಾವುದೇ ಸಂಘಟನೆಗಳು ಹೇಳುವಂಥ ಹೇಳಿಕೆಗಳನ್ನು ನಂಬಬಾರ್ದು ಯಾವುದೇ ವಾಟ್ಸಪ್ ಮೆಸೇಜ್ಗಳನ್ನು ನಂಬಿ ಅದರಂತೆ ಬರೆಸುವ ಪ್ರಯತ್ನ ಮಾಡಬಾರ್ದು ಕರ್ನಾಟಕದಲ್ಲಿ ಲಿಂಗಾಯತರ ಪರವಾಗಿ ನೂರಾರು ಸಾವಿರಾರು ಸಂಘಟನೆಗಳಿವೆ ನೂರಾರು ಸಾವಿರಾರು ಮಠಮಾನಗಳಿವೆ ಒಬ್ಬೊಬ್ಬರನ್ನು ಮಾತು ಹೇಳ್ತಾರೆ ಇದು ನಮ್ಮ ಪಂಚಮಶಾಲಿ ಸಂಘಟನೆಗೆ ಇಟ್ಟಿರುವಂಥ ವಿಚಾರದಿಂದ ಪಂಚಮಶಾಲಿ ಮೀಸಲಾತಿ ಬಗ್ಗೆ ಪಂಚಮಸಾಲಿ ಸ್ವಾಮನಕ್ಕಂಥ ನಾವು ನಮ್ಮ ಸಂಘಟನೆಗಳಿಗೆ ಮಾತ್ರ ಪಂಚಮಸಭಿ ಏನು ಬರೆಸ್ಬೇಕು ಅಂತ ಹೇಳುವಂಥ ಒಂದು ಅವಕಾಶವಿದೆ ಅಧಿಕಾರವಿದೆ ಉಳಿದ ಸಂಘಟನೆಗಳ ಯಾವುದೇ ಹೇಳಿಕೆಗಳನ್ನು ಯಾರ ಸಹ ತೀರ್ಕೊಳ್ಬಾರ್ದು ಅನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಹೇಳಿಕಿಚ್ಚೆ ಪಡ್ತಾಪಟ್ಟಾರೆ ಎಲ್ಲರೂ ಕೂತ್ಕೊಂಡು ಈ ಈ ಬರುವಂಥ ಆ ಜಾತಿ ಸಮಸ್ಯೆಯಲ್ಲಿ ನಿಖರವಾಗಿರ್ತಕ್ಕಂಥ ಅಂಕಿ ಸಹಗಳನ್ನು ಬರೆಸುವಂಥದ್ರ ಒಳಗೆ ಎಲ್ಲ ಗ್ರಾಮ ನಗರ ತಾಲೂಕು ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಸಕ್ರಿಯವಾಗಿ ಇದೊಂದು ಅಭಿಯಾನ ರೀತಿಯಲ್ಲಿ ತಾವೆಲ್ಲ ಇದನ್ನು ಬೆಳೆಸ್ಬೇಕು ಅಂತ ಮಾತನಾಡ್ತಾ ತಪ್ಪದೇ ಚಿಕ್ಕೋಡಿಗೆ ತಾವೆಲ್ಲ ಹದಿನಾಲ್ಕನೇ ತಾರೀಕು ಭಾನುವಾರ ಮಧ್ಯಾಹ್ನ ಮೂರು ಗಂಟೆಗೆ ಕಲಾಭವನ ಚಿಕ್ಕೋಡಿ ತಾವೆಲ್ಲ ವಕೀಲರು ಬರಬೇಕು ಅಂತೇಳಿ ಮತ್ತೊಮ್ಮೆ ಈ ವಕೀಲರು ನಮ್ಮ ಚಿಕ್ಕೋಡಿ ಮಾಧ್ಯಮ ಗೋಷ್ಠಿ ಮೂಲಕವಾಗಿ ನಾಡಿನ ಜನತೆ ಮನವಿ ಮಾಡ್ಕೊಡ್ತೀನಿ ಶರಣು ಶರಣಾಡ್ತೀವಿ